ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, Unique Agritech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸೊ ಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಸ್ನೇಹಿತರೆ, ಮೊದಲ ಮಳೆ ಬಂತು ನೋಡ್ರಿ. ನಮ್ಮ ವರ್ಷದ ಮೊದಲ ಮಳೆ ನಮ್ಮ ಊರಿಗೆ ಬಂತು ನೋಡಿ ಸ್ನೇಹಿತರೆ. ನೋಡ್ರಿ, ಹಾಂ ಬರಕ್ಕಂತ ಸ್ನೇಹಿತರೆ ಸ್ನೇಹಿತರೆ ಅಲ್ಲಿ ಒಂದು ಅರ್ಧ ತಾಸು ಆತು ಬರಕ್ಕಂತ. ಈಗ ಸಣ್ಣಗೆ ಸ್ನೇಹಿತರೆ. ನೋಡ್ರಿ, ನಮ್ಮ ಕುರಿಗಳು ಅಲ್ಲಿ ನಿಂತಾವ. ಇಲ್ಲಿ ಒಂದು ರೂಮ್ ಇತ್ತು, ರೂಮ್ನಾಗ ಬಂದು ಚಾಟಿ ಕೂತ್ಕೊಂಡಿದ್ದೀವಿ ಸ್ನೇಹಿತರೆ. ನೋಡ್ಬೋದು ನೀವು ಮಳೆ ಯಾವ ಥರ ಬರಕ್ಕಂತೈತೆ ಅಂತಂದೇಳಿ. ನೋಡ್ರಿ, ವರ್ಷದ ಮೊದಲ ಮಳೆ ನೋಡಿ ಸ್ನೇಹಿತರೆ. ಸಿಟಾಕಿನ ಕುರಿ ಮೇಸಕ್ಕೆ ಆರಾಮ ಐತಿ ಮಳೆ ಆತಪ್ಪ ಅಂತಂದ್ರೆ. ನೋಡ್ರಿ, ಕುರಿ ಎಲ್ಲಿದಾವ ಆಮೇಲೆ ಅಲ್ಲಿದ ನೋಡಿ ಸ್ನೇಹಿತರೆ. ವರ್ಷದ ಮೊದಲ ಮಳೆ ಮಳೆ ಕಾಲದಾಗ ಬಂದೈತೆ ನೋಡಿ ಸ್ನೇಹಿತರೆ. ಇವತ್ತು ಹದಿನಾರು ತಾರೀಕು, ಮೂರು ದಿನ ಆಯ್ತು ಮಳೆ ಕಾಲ್ತ. ಮೂರು ದಿನ ನಂತರ ಮಳೆ ಬಂದೈತೆ ನೋಡಿ ಸ್ನೇಹಿತರೆ. ಸಿಟಾಕಿ ಏನು ದಿನ ದಿನ ಬರ್ಬೋದು ಅನ್ಸೈತೆ ಮಳೆ. ನೋಡ್ಬೋದು ಯಾವ ಥರ ಬರ್ಕೊಂತೈತೆ ಅಂತಂದೇಳಿ ಮಳೆ ನೋಡ್ಬೋದು ನೀವು. ನೋಡ್ರಿ ನೋಡ್ರಿ ಮಳೆ ನೋಡ್ರಿ. ನಿಮ್ಮ ಕಡೆ ಯಾವ ಥರ ಐತಿ ಮಳೆ ಅನ್ನೋದು ಕಮೆಂಟ್ ಮಾಡಿರಿ ಸ್ನೇಹಿತರೆ. ನೋಡ್ರಿ, ನಮ್ಮ ಕಡೆ ಅಂತ ಈ ಥರ ಐತಿ. ಇಟತನ ಇತ್ಲಿದ್ದ ಬಂತು ಸ್ನೇಹಿತರೆ. ಈಗ ಏನೈತಿ ಅಂತೈತಿ ನೋಡ್ಬೋದು ನೀವು, ಇತ್ಲಿದ್ದ ಬರಕ್ ಬಂದೈತಿ ನೋಡ್ರಿ. ಈಗ ಇಟತನ ಈ ಮಕ ಬಂತು, ಈಗ ಏನೈತಿ ಈ ಮಕ ಬರಕ್ ಬಂತೈತಿ ನೋಡ್ರಿ. ನಿಮ್ಮ ಕಡೆ ಯಾವ ಥರ ಐತೆ ಅನ್ನೋದು ಏನಲ್ಲ, ಹಸಿ ಮಳೆ ಆಗ್ಬೋದೇನೋ. ಹಸಿ ಮಳೆ ಪೂರ್ತಿ ಬಂದೈತಿ ನೋಡಿ ಸ್ನೇಹಿತರೆ. ಇಟಂತ ನಮ್ಮ ಕಡೆ ಐತಿ ಸ್ನೇಹಿತರೆ. ನಿಮ್ಮ ಕಡೆ ಯಾವ ಥರ ಐತೆ ಅನ್ನೋದು ಕಮೆಂಟ್ ಮಾಡಿರಿ. ನಿಮ್ಮ ಊರಾಗ ಯಾವ ಊರಾಗ ಐತಿ ಇದು, ಯಾವ ಊರಪ್ಪ ಅಂದ್ರೆ ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು ಇರುತ್ತೆ ನೋಡ್ರಿ ಸ್ನೇಹಿತರೆ ಮಳೆ. ನೋಡ್ರಿ ನೋಡಿ ಸ್ನೇಹಿತರೆ, ಮಳೆ ಹೊರಪಾತ ಕುರಿ ಅದ ಅಲಸಂದೆಲ್ಲ ಮೇಯ್ಸಕೊಂಡಿದ್ವಿ, ಅದ್ರಾಗ ಮಳೆ ಬಂದು ಎಲ್ಲ ಕೆಡಿಸ್ಬಿಡ್ತು ನೋಡಿ ಸ್ನೇಹಿತರೆ. ಅದನ್ನು ಕಡ್ಕೊಂಡ್ ತಿನ್ನಕ್ಕಂತ ಕುರಿಗಳು ಮಳೆ ಬಂದು ಹೊರಪ ಐತಿ ನೋಡಿ ಸ್ನೇಹಿತರೆ. ಅತ್ತಾಗ ಐತಿ ಸ್ನೇಹಿತರೆ, ಚೂರು ಜ ಬಿಸಿಲು ಬಿತ್ತು ಭರ್ಜರಿ ನೋಡ್ಬೋದು ನೀವು. ಇಡಂತನ ಮಳೆ ಇತ್ತು, ಈಗ ಬಿಸಿಲು ಬಿತ್ತು. ಇದ್ರಾಗ ಕುರಿ ಮೇಯ್ಸಕೊಂತೀನಿ ನೋಡ್ರಿ ಸ್ನೇಹಿತರೆ. ನೋಡ್ರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ಬರ್ತಿರ್ತಾವೆ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.